ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕೆ ವಿ ಸುಬ್ಬಣ್ಣ ಆಪ್ತರಂಗ ಮಂದಿರದ ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಕೆ ವಿ ಸುಬ್ಬಣ್ಣ ಆಪ್ತರಂಗ ಮಂದಿರ ಸುಮಾರು ಇಪ್ಪತ್ತು ವರ್ಷಗಳಿಂದ ಸತತವಾಗಿ ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ರಾಜಕೀಯವಾಗಿ ನಾವು ಕಾರ್ಯಕ್ರಮಗಳನ್ನು ನಡೆಸ್ಕೋತಾ ಬಂದಿದ್ದೇವೆ. ಕೆ ವಿ ಸುಬ್ಬಣ್ಣ ಆಪ್ತರಂಗ ಮಂದಿರನ ಜ್ಞಾನಪೀಠ ಪ್ರಶಸ್ತಿ ಪಡೆದ ಇಬ್ಬರು ಮಹನೀಯರು ಡಾಕ್ಟರ್ you are Ananthamurthy, Chandrashekhar Kambar ಇದನ್ನು ಉದ್ಘಾಟಿಸಿದ ದಿನದಿಂದ ಇಲ್ಲಿಯವರೆಗೂ ಸತತವಾಗಿ ಕಾರ್ಯಕ್ರಮಗಳನ್ನು ನಮ್ಮದೇ ಆದ ಆಪ್ತರಂಗ ಮಂದಿರದಲ್ಲಿ ಆಯೋಜಿಸುತ್ತಾ ಬಂದಿದ್ದೇವೆ. ಕೆ ವಿ ಸುಬ್ಬಣ್ಣ ಆಪ್ತರಂಗ ಮಂದಿರದಲ್ಲಿ ಸಾಹಿತ್ಯ ದರ್ಶನ ಇದನ್ನು ಡಾಕ್ಟರ್ ರಾಷ್ಟ್ರಕವಿ ಶಿವರುದ್ರಪ್ಪ ಅವರು ಸುಮಾರು ಆರು ಏಳು ವರ್ಷಗಳ ಕಾಲ ರನ್ನ, ಜನ್ನ, ಪಂಪ, ಕುಮಾರವ್ಯಾಸ ಅಂತ ಹೇಳಿ ಉಪನ್ಯಾಸ ಮಾಲಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಕಲಾಪದ ಕೀರಂ ನಾಗರಾಜ್ ಅವರು ನಮ್ಮ ಸಾಕ್ಷ್ಯಚಿತ್ರಗಳು ಬೇಂದ್ರೆ, ಅಡಿಗರು, ಕುವೆಂಪು ಅಂತ ಹೇಳಿ ಅದರ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇವೆ. ಹಾಗೆಯೇ ನಮ್ಮ ಜಯಂತ್ ಕಾಯ್ಕಿಣಿ ಮತ್ತು ಉಮಾರಾವ್ ಅವರು ಕೂಡಿ ನಮಗೆ ಕಾಫಿ ಕೂಟ ಅಂತ ಒಂದು ಒಳ್ಳೆಯ ಕಾರ್ಯಕ್ರಮ, ಅದು ಆಧುನಿಕ ಸಾಹಿತ್ಯ, ಚಿತ್ರಕಲೆ, ಸಂಗೀತ, ಹೀಗೆ ಕಿರುಚಿತ್ರಗಳನ್ನು ಇಟ್ಕೊಂಡು ನಾವು ಕಾರ್ಯಕ್ರಮಗಳನ್ನು ನಡೆಸ್ಕೋತಾ ಬಂದಿದ್ದೇವೆ. ಇನ್ನು ಬಹಳ ಮುಖ್ಯವಾಗಿ ಡಾಕ್ಟರ್ ನಮ್ಮ ಗಿರೀಶ್ ಕಾಸರವಳ್ಳಿಯವರು ಅವರ ನೇತೃತ್ವದಲ್ಲಿ ಮಾಸದ ಸಿನಿಮಾ ಅಂತ ಹೇಳಿ ಸುಮಾರು ಹದಿನೈದು ವರ್ಷಗಳಿಂದ ಜಗತ್ತಿನ ಒಂದು ಒಳ್ಳೆಯ ಸಿನಿಮಾನ ನೋಡೋದು, ಅನುಸಂಧಾನ ಮಾಡೋದು, ಅದರ ಬಗ್ಗೆ ಚರ್ಚೆ ನಡೆಸೋದು, ಈ ರೀತಿ ನಾವು ಅಭ್ಯಾಸದಲ್ಲಿ ತೊಡಗಿಕೊಂಡಿರೋದ್ರಿಂದ ನಮ್ಮ ಕನ್ನಡದ ಚಲನಚಿತ್ರದಲ್ಲಿಯೂ ನಮ್ಮ ಈ ಒಳ್ಳೆಯ ಚಿತ್ರಗಳನ್ನು ನೋಡಿ ಅದರಲ್ಲಿ ಪ್ರೇರಿತರಾಗಿ ಮಾಡಿರುವಂಥ ಸಿನಿಮಾಗಳು ಉದಾಹರಣೆಯಾಗಿ ಸಿಗುತ್ತದೆ. ಹಾಗೆಯೇ ನಮ್ಮಲ್ಲಿ ಮಕ್ಕಳ ಸಂಸ್ಕೃತಿ ಶಿಬಿರ ಅಂತ ಪ್ರತಿ ವರ್ಷ ಜೂನ್, ಜುಲೈ, ಆಗಸ್ಟ್ ಈ ಥರ ಮಕ್ಕಳ ರಜಾ ದಿನಗಳಲ್ಲಿ ನಾವು ಮಕ್ಕಳ ಸಂಸ್ಕೃತಿ ಶಿಬಿರ ಅಂತ ಮಾಡ್ತೀವಿ. ಅದು ನಮ್ಮ ಮಕ್ಕಳಿಗೆ ನಮ್ಮ ನಾಡು ನುಡಿಗಳ ಬಗ್ಗೆ, ನಮ್ಮ ಭಾಷೆ, ಆಚಾರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತೀವಿ. Painting, music, theatre activities, theatre games, ಒಂದು ದಿವಸ ಹಳ್ಳಿ ಕರ್ಕೊಂಡೋಗೋದು, ಹೀಗೆ ಮಕ್ಕಳಿಗೆ ಸದಭಿರುಚಿ ಕಲೆಗಳನ್ನು ಅರ್ಥೈಸುವುದು ಮತ್ತು ಪರಿಚಯ ಮಾಡುವುದು, ಅದನ್ನು ರೂಢಿಸಿಕೊಳ್ಳುವ ಕ್ರಮವನ್ನು ಕಲಿಸುವುದು, ಹೀಗೆ ನಿರಂತರವಾಗಿ ಮಾಡ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಆಗಿ ನಮ್ಮ ಜೊತೆಗೆ ನೀವು ಒಂದಾಗಿ ಒಂದು ಒಳ್ಳೆಯ ವಿಚಾರವನ್ನು ವಿಮರ್ಶಿಸೋಣ, ಚರ್ಚಿಸೋಣ, ನಮ್ಮೊಡನೆ ಪಾಲ್ಗೊಳ್ಳಿ. ಧನ್ಯವಾದಗಳು.